ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಚಿಕ್ಕು ರೆಡಿ ಆಗಿ ಕೂತಾನ ಸ್ಕೂಲಿಗೆ ಹೋಗ್ಲಕ್ಕ, ಅವ್ರ ಪಪ್ಪನೂ ರೆಡಿ ಅಲ್ಲತ್ತಾರ ಆಫೀಸ್ಗೆ ಹೋಗ್ಲಕ್ಕ. ಅವರಿಬ್ಬರ ಸಲುವಾಗಿ ಈಗ ನಾನು ಚಹಾ ಹಾಕಿ ಕೊಡ್ಲಕತ್ತೀನಿ ನೋಡ್ರಿ. ಈಗ ಚಹಾ ಆಗ್ಯದ ರೆಡಿ. ಬರ್ರಿ, ಈಗ ಅವರಿಬ್ಬರಿಗೆ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಚಹಾ ಕೊಡ್ತೀನಿ. ಯಾರು ಕುಡಿಯಂಗಿಲ್ಲ, ನಾನು ಆಮೇಲೆ ಕುಡಿತೀನಿ. ನಮ್ಮಿಬ್ರು ಸಾಬರಿಗೆ ಈಗ ಚಹಾ ಕೊಡ್ತೀನಿ. Chikku, Shri,
Good morning.
Good morning ಎಲ್ಲರಿಗೂ, ಬೆಳಗಿನ ಶುಭೋದಯ. Welcome to Ambika Santosh kutumba vlogs.
ಹ್ಞೂ Okay, ಈಗ ಹೇಳಿ, ಈಗ ಇಬ್ರು ಕುಡೀರಿ. ಈಗ ಸಾವಕಾಶ ಹೇಳಿ.
ಬಿಡು ಬಿಡು.
ಅವ್ರಿಗೆ ಇಬ್ರು ಚಹಾ ಕುಡಿಲ್ಲ ಅವ್ರು.
ಚಿಕ್ಕಿತೂರು.
ಇವತ್ತು ಯಾವ ಪೇಪರ್ ಅದ ಚಿಕ್ಕ?
ಹ್ಮ್ ಹಿಂದಿ.
ಯಾವ ಪೇಪರ್ ಅದಮ್ಮ? ಹಿಂದಿ ಅದ. ಚಂದ ಮಾಡಿ ಬರ್ಬೇಕು ನೋಡ ಅಮ್ಮ.
ಎಸ್.
ಹಾಂ, ಚಂದ ಬರ್ದು ಬರ್ಬೇಕಪ್ಪ. ಲೈಫ್ನಾಗ ಒಂದು ಒಳ್ಳೆ ವ್ಯಕ್ತಿ ಆಗ್ಬೇಕು, ಚೂಸ್ ಮಾಡಬಾರ್ದ. ಚೀಟಿಂಗ ಪಿಟ್ಟಿಂಗ್ ಅಂಥವು ಏನೂ ಮಾಡಬಾರ್ದಪ್ಪ.
ನಾನು ಮಾಡಲ್ಲ.
ನಂಗೆ ಗೊತ್ತ ನೀ ಮಾಡಲ್ಲ ಅಂತಂದ್ರೆ ಭೀ ನಾ ಹೇಳತ್ತೀನಿ. ನಿಮ್ಮ ಪಪ್ಪ ಮಾತ್ರ ಮಸ್ತ್ ಮಾಡ್ತಾನೆ. ಚೀಟಿಂಗ್ ಮಾಡೋದ ನಂಬರ್ ಒನ್ ಅನ ಅವ ಲೈಫ್ನ್ಯಾಗ, ಎಲ್ಲರಿಗೆ ಮಾಡಾರ್ದಾಗ. ಇಲ್ಲ ಇಲ್ಲ.
ಹ್ಮ್.
ಹ್ಞೂ, ಜಲ್ದಿ ಹೋಗಿ ಜಲ್ದಿ ಭಾಗ ಹೋಗೋ ಮಾಡಬೇಡ ಏನು. ಹಾಂ.
ಬೋಲು ಕರೆ ಬಿಡು ಕರೆ.
ಸಂತೋಷ್ ಅವ್ರೇ, ನಿಮ್ಮ ಮನೆಯವ್ರಿಗೆ ರೀ ಯಾಕನ್ನಲ್ರಿ ಅತ್ತ. ನಾವು ರೀ ಅನ್ನಂಗಿಲ್ಲ ನೋಡ್ರಿ. ನಾವು ಸ ಶ್ರೀ ಇಲ್ಲ ಸಂತೋಷ್ ಇಲ್ಲ ಬಾರೋ ಹೋಗೋ.
ಅಷ್ಟು ಮರ್ಯಾದೆ ಕೊಟ್ಟರೆ ಏನೋ ಆಗ್ತದ.
ಹಾಂ, ಅವು ಬ್ಯಾಡ. ಕ್ಯಾಜುವಲ್ ಆಗಿರ ಮಂದಿಗೆ ತೋರ್ಸೋಗೋಸ್ಕರ, ಬೇರೆ ತೋರ್ಸೋಗೋಸ್ಕರ ಏನೋ ಅಂತಾರಲ್ಲ, ಏನೋ ರೀ ರೀ ಅನ್ನೋದವಲ್ಲ, ಎದಕ್ಕೆ ರೀ? ಹೌದಿಲ್ಲ? ನಾವು ಹೆಂಗೆ ಇದ್ದೀವಿ, ನಾವು ಹೆಂಗಿರ್ಬೇಕು ಶ್ರೀ?
ಹಾ, ಹಂಗೆ ಇರ್ಬೇಕು, ಹಂಗಿದ್ದ ಹಂಗೆ.
ಆ
ಹಂಗಿದ್ದ ಹಂಗೆ ಇರ್ಬೇಕು.
ಹಂಗಂದಿ ಯಾಕಲ್ತು ನೋಡ್ರಿ. ನಂದೀಗ ಕೆಲಸ ಪಕ್ಕ ಶುರು ಆಗ್ಬಿಟ್ಟದ. ಸಂತೋಷ್ ಹೋದನು, ಚಿಕ್ಕು ಹೋದನು, ಬಿಕಾಣಿ ಎದ್ದಾನ. ನಾಂದ್ರೆ ಈಗ ಕಸ ಪಿಸ ಎಲ್ಲ ಗುಡ್ಸ್ಕೊಂಡಿನಿ. ಈಗ ಭಾಂಡೆ ತೊಳ್ಕೊಳಕತ್ತೀನಿ. ಮತ್ತಂದ್ರ ಬಟ್ಟಿ ಒಣಗಿಸ್ಬೇಕು. ಮತ್ತಂದ್ರ ಇಬ್ರು ಕಲ್ತು ಚಾ ಫಸ್ಟ್ ಈ ಭಾಂಡೆ ತೊಳೆದು ಇಬ್ರು ಚಾ ಕುಡಿತೀವಿ, ಆಮೇಲೆ ಬಟ್ಟಿ ಒಣಗಿಸ್ತೀವಿ.
ನೋಡಿ ಗಾಯ್ಸ್, ಮಮ್ಮಿ ಬಟ್ಟಿ
ಒಣಗ್ಸಕತ್ತಾಳ.
ಬಳಸಕತ್ತಾಳ.
ಹಾ, ಮಮ್ಮಿ ಬಟ್ಟಿ ಒಣಗ್ಸಕತ್ತಾಳ. ನಮ್ಮ ಈ ಕಡೆ ಹೇಳಕ್ನು ಬರಲ್ಲ ನೋಡ್ರಿ. ಸಣ್ಣ ಪಾರ ಆಗ್ಯಾನ ನೋಡ್ರಿ. ಏ ಯಕಡಿ ಕೈ ಯಕಡಿ ನೀ ಯಕಡಿ ಬಿದ್ದಂದ್ರ.
ಬೆಳಲ್ಲ.
ಈಗ ಬಡ ಬಡ ಬಟ್ಟಿ ಒಣಗಿಸಿ ಚಪಾತಿ ಮಾಡಮ್ರಿ. ಅಣ್ಣ ಬರ್ತಾನೆ ಸ್ಕೂಲ್ನಿಂದ. ಭಾಂಡ್ಯ ಬಿಟ್ರಿ, ಯಾಕಂದ್ರ ಮನೇಲೆ ಫೋನ್ ಬಂತು, ಮಾತಾಡ್ಕೋತ ಕೂತ ನಾ ಇಬ್ರು ಚಾ ಕುಡ್ದೆವು. ಈಗ ಭಾಂಡೆ ಅಂದ್ರ ಊಟ ಮಾಡಿ ಒತ್ತಾಟೆ ತಿಕ್ಕಿ ಬರ್ತೀನಿ ರೀ. ಇಲ್ಪ ನೋಡ್ರಿ ಈಗ ನಮ್ಮ ಮಿಕ್ಕು ಅಣ್ಣಗ ಟ್ಯೂಷನ್ ಬಿಟ್ಟು ಚಿಕ್ಕು ಅಣ್ಣ ಕರ್ಕೊಂಡು ಮನೆಗೆ ಹೋಲತ್ತೀವಿ ನೋಡಿ. ಹೆಂಗಿತ್ತು ಪೇಪರ್ ಇವತ್ತಿನ?
ಭಾಳ ಚಂದ, ಭಾಳ ಚಂದ.
हाँ, और आपको कैसा लग रहा है भाभी वीडियो में आके? जल्दी जल्दी बोलो, लाइक शेयर सब्सक्राइब बोलो जल्दी जल्दी।
एक नंबर का, एक नंबर का। लाइक कर अंबिका का चैनल लाइक करो, सब्सक्राइब करो और सपोर्ट करो, शेयर भी करो।
सपोर्ट करो। Ambika Santosh kutumba
Ambika Santosh kutumba.
ಕುಟುಂಬ. ಈಗ ಮನೆಗೆ ಹೋಗಂಬರ್ರಿ. ಈಗ ಅಣ್ಣಗ ಟ್ಯೂಷನ್ ಬಿಟ್ಟಿನಿ, ಅವನ್ ದಿನ ಆಮ್ಯಾಗ ಬಿಟ್ಟಾಗ ಮನೆಗೆ ಕರ್ಕೊಂಡ್ ಬರ್ತೀನಿ. ನೋಡ್ರಿ ಈಗ ಸ್ಕೂಲಿನಿಂದ ಬಂದಾನ, ಊಟ ಮಾಡ್ಬಾರೋ. ಈಗ ಚಪಾತಿ ಲಟಾಸ್ಕೊಡ್ತೀನಿ, ಪಲ್ಯ ಗರಂ ಗರಂ ಮಾಡ್ಕೊಡ್ತೀನಿ ಎಲ್ಲ ಅಲತ್ತೀನಿ. ಏನು ಹೇಳ್ತಾವ ಯಾಕೆ ಊಟ ಉಣಲ್ಲ ಯಾಕೆ ಈಗ ನೀ? ಆ ಚಕ್ಕರಂಗ ಅಲತ್ತ ಊಟ ಮಾಡ್ತಾರ, ಹೆಂಗೆ ಮಾಡ್ತಾರ?
ಚಕ್ಕರ್ ನಂಗೆ ಆಲತ್ತು.
ಬರೇ ಹೊಟ್ಟಿ ಬ್ಯಾನಿ ಹೊಟ್ಟಿ ಬ್ಯಾನಿ ಅಂತಾನ್ರಿ. ಮನಾರ್ ಎಕ್ಸ್ರೇ ಮಾಡಿ ದವಾಖಾನಿ ತೋರ್ಸ್ಲತ್ತಿ, ಗೋಲಿ ದವಾ ಎಲ್ಲ ಮಾಡ್ತಾವ, ಹೊಟ್ಟೆ ಏನು ಇಲ್ಲೇ ಅಂತ ಡಾಕ್ಟ್ರುಗಳು. ಅವ ಬರೇ ಹೊಟ್ಟಿ ಬ್ಯಾನಿ ಅಂತ ನೋಡ್ರಿ. ಏನು ಮಾಡ್ಬೇಕು ನಮ್ಗರಿ ಏನು ಅರ್ಥ ಆಲಾರ್ದಂಗೆ ಆಗ್ಬಿಟ್ಟದ ನೋಡ್ರಿ. ಜಯ ಹೇಳು, ಕೈ ಕಾಲು ಮುಖ ತಕೋ, ಒಂದ್ ಸ್ವಲ್ಪ ಉಣು, ಒಂದೇ ಚಪಾತಿ ಉಣು.
ಆಗಲ್ಲ, ಇಲ್ಲ,
ಹಾ
ಒಂದು ಭೀ ಆಗಲ್ಲ.
ಒಂದ್ ಬಿ ಆಗಲ್ಲ ನೋಡ್ರಿ. ಈಗ ಆ ಮಿಕ್ಕು ಅಂದ್ರ ಭಾವಿ ಕೊಟ್ಟಿರೋ ಒಂದ್ ಎರಡು ಪರಾಟ ಕಳ್ಸಿರು, ಅವನಿಗೊಂದು ನನಗೊಂದು, ಅವನಿಗೆ ತಿಂದಾನೆ ಎರಡು. ಆಯ್ತು, ಅವಂದು ಮುಗ್ದದ ಈಗ ರೀ. ಇನ್ನ ಅನ್ನ ಅದ ಮತ್ತು ಪಾಲಕ್ ಸಾರ ಎರಡೂ ಅದ. ಆಯ್ತು, ಈಗ ಅವ ಬಂದ್ ಬಳಕ ಅವನು ಅನ್ನ ಪಾಲಕ್ ಸಾರು ಉಣ್ತಾನ. ಆಯ್ತು, ಮುಗೀತು ನೋಡ್ರಿ ಈಗ. ಈ ದೇವರಾಜರ ಮಮ್ಮಿ ದೇವರಾಜ್ ಇಬ್ರು ಬಂದಾರ. ಬಾಜ ಏ ಹೇಳು ಹೇಳಪ್ಪ ಹೇಳು, ಬಡ ಬಡ ಬಟ್ಟಿ ಚೇಂಜ್ ಮಾಡಿ ಹೇಳು. ನೋಡ್ರಿ ಈಗ ಒಂದು ಸ್ವಲ್ಪ ಒಂದು ಗ್ಲಾಸ್ ನೀರು ಹಾಕಿ ಅನ್ನ ಗರಂ ಮಾಡ್ಕೊಲತ್ತೀನಿ. ಇನ್ನ ಪಾಲಕ್ ಸಾರು ಅದ ಈಗ. ಚಿಕ್ಕೋಲತ್ತಾನೇನೋ ಒಟ್ಟು ಉಣಲಿ ಅಂತ ಇನ್ನ ಪಾಲಕ್ ಸಾರು ಉಳ್ದದ. ಇನ್ನ ಇಷ್ಟು ಬಜ್ಜಿ ಅವ, ಚಿಕ್ಕು ಮಿಕ್ಕು ಆಲ್ರೆಡಿ ಬಜ್ಜಿ ತಿಂದಾರ, ಎಲ್ಲ ಮಾಡ್ಯಾರ. ಇನ್ನ ಮಾಲ್ದಿ ಅದ, ಇಷ್ಟು ಭಾಂಡ ತಿಗ್ಬೇಕು. ನೋಡ್ತೀನಿ ಅವ್ರು ಎಷ್ಟು ತಿಂತಾರ ತಿನ್ನಿಸಿ ಮಾಮ್ಯಾಗ ಬಿಡ್ತೀನಿ ನೋಡ್ರಿ ಅವ್ರಿಗೆ. ಇಲ್ಲಿ ನೋಡಿ ಇಷ್ಟು ಈ ಕಣ್ಣು ಬಟ್ಟಿ ಒಣಗ್ಸಿನಿ, ಆ ಕಣ್ಣು ಬಟ್ಟಿನೇ ಬಟ್ಟಿ ಆಗ್ಯಾವ ನೋಡ್ರಿ. ಒಂದು ಸೌನ್ ಅವ್ರ ಮೈ ತಕೊಲಲ್ಲತ್ತಾರ, ಇರ್ಲಾಕ್ ಬಿಡೋದು ಬಿಟ್ಟಿ ನಾವಿ. ಡೆಲ್ಲಿದಾಗ ನೋಡ್ರಿ ಇನ್ನೂ ಸ್ವಲ್ಪ ಸ್ವಲ್ಪ ಚಳಿ ಅದಲ್ಲ, ಸುಮ್ಮನೆ ಅದಕ್ಕೆ ಕೈ ಕಾಲು ಮುಖ ತೊಳಸ್ಬಿಟ್ಟಿನ. ಹೊಟ್ಟೆನೂ ಬ್ಯಾನಿ ಅಲತ್ತಲತ್ತನ. ಚಿಕ್ಕು ಒಂದು ಸ್ವಲ್ಪ ಬಜ್ಜಿ ಅನ್ನಾರ ತಿಂದಾನ, ಮತ್ತಂದ್ರೆ ಚಿ ಮಿಕ್ಕು ಅಂದ್ರೆ ಎರಡು ಪರೋಟ ಮಾಲ್ದಿ ತಿಂದಾನ, ಅವನು ಬಜ್ಜಿ ತಿಂದಾನ. ನಮ್ಮದು ಈಗಂದ್ರೆ ಅನ್ನ ಅನ್ನ ಸಾರದ ನಾನು ತಿಂದು, ನಾನು ಬಜ್ಜಿ ತಿಂದವ್ರ ಜೊತೆ.
हमारा
ಅವ್ರು ಅವ್ರ ಮನೆಗೆ ಹೋಗಿದ್ದೆ, ಅದ್ರ ವಿಡಿಯೋ ಮಾಡಲಿಲ್ಲ ಅವ್ರು ಬೇರೆ ಯಾರೋ ಬಂದಿಯಾರ ಹಂಗಂತ ಕೆಸಿನ. ಸೊ ಎಲ್ಲರೂ ತಿಂದು ಬಂದೀವಿ ಈಗ ಆಲ್ರೆಡಿ.
अभी हम कल हम यहाँ मैं यहाँ पे मैं मैं, मैं भी यहीं से आया हूँ।
ಇನ್ನೊಂದು ಸ್ವಲ್ಪ ಅನ್ನ ಸಾರ ಉಂಡ್ರೆ ಉಣ್ತಾರ, ಏನಿಲ್ಲದ ಮಕ್ಕೋತಾರ. ಏ ಸೌಂಡ್ ಕಮ್ಮಿ ಮಾಡ್ರಿ. ಹಿಂಗದ ನೋಡ್ರಿ ಪ್ರೊಸೀಜರ.
यहाँ पे हम कुछ करने थे ना।
ಈಗ ದೇವರಾಜರ ಮಮ್ಮಿ ಬಂದಾರ, ನಿನ್ ತಂದೀಗ ಪಾಲಕ್ ರೀ ಅರ್ಧನ ಸಾರು ಮಾಡಿದ, ಅರ್ಧ ಅಂದರ ತೆಗೆದಿಟ್ಟಿನಿ.
वो यार भाई भाई साहब,
ಏನೋ ಒಂದಿಷ್ಟು ಅಂದ್ರೆ ಅಕ್ಕಿ ಕೊಟ್ಟು ಕಳ್ಸ್ಲತ್ತೀನಿ, ಅವ್ರನ್ನ ಮಾಡ್ತಾರಂತ ಪಲ್ಯ. ಕೂತಾರ ನೋಡ್ರಿ ಎಲ್ಲರೂ. ಕ್ಯಾ ಕರ್ರಿ ಹೋ?
एक सेकंड, क्या भाई
हम देख रहे तुम्हारा,
ಫೋನ್ ದೇಖ್ರಿ ತುಮಾರ ಅಂತ ನಂದೇ ವಿಡಿಯೋಸ್ ನೋಡಕತ್ತ.
आपका वीडियो भेज रखा है, वो देख रहा है।
ಕ್ಯಾ ಆ ಮೇರಾ ವಿಡಿಯೋ ದೇಖ್ रही हो?
आपका वीडियो देख रही हूँ।
ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಫೋನ್ ತೊಡ. ಏ ಚಲೋ ಸಾರೆ ಫೋನ್ छोड़ो. ಈಗ ಸೊ ನೋಡಮ್ಮ ಅವ್ರಿಗೂ ಊಟ ಮಾಡ.
निकलो निकलो
ಚಲೋ ಖಾನಾ ಖಾ ಲೇನಾ, ಪಾಲಕ್ ಕಿ ದಾಲ್ और चावल है, अचार है, पकोड़े सब चीज़ें खाओ
भाई साहब, भाई पता है ईंट से पता क्या होता है इससे?
हमने तो सब चीज खा के आए हैं, कुछ नहीं खाते।
अब मैं तुझे दिखाता हूँ।
खाओ चुपचाप, ऐसा नहीं करना। ನೋಡಮ್ರಿ ಕೇಳ್ತೀನಿ.
टाना ना ना टाना।
नो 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 ಅಂತ कैसा बोल रही हो? No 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 no.
अब मैं ना ऐसे बीस इकट्ठे करने हैं।
<laughs> ಏ
अबे ऐसे नहीं है।
ನೋಡ್ರಿ ಇವ್ರದ್ದು ಏನ್ ನಡ್ದದ ನೋಡ್ರಿ ಈಗ ಕಾಲ್ ಒತ್ತ ಕಾರ್ಯಕ್ರಮ ಇಬ್ರು ಅಣ್ಣ ತಮ್ಮಂದ್. ವಾ, ಹಿಂಗ್ ಯಾರು ಯಾ ಯಾ ಇದ್ರಾಗ ಕಾಲ್ ಒತ್ತಿದರು?
चलो मैं पैर दबा रहा है तू यार, अच्छे से दबा दे।
ಹೇ, ಅವ ಕಾಲ್ ಒತ್ತಂತಾನ, ಇವ ಕಾಲಿಗೆ ಹೊಡಿತಾನ ನೋಡ್ರಗ. ಕಾಲತ್ತ ಕಾರ್ಯಕ್ರಮ ನೋಡ್ರಿ. ಹಾ, ತೆಗೆದ್ ಬಿಡು ಒಂದೆಲ್ಲ ಬಟ್ಟಿ ಎಲ್ಲ, ಚಡ್ಡಿ ಪ್ಯಾಂಟ್ ಎಲ್ಲ ಎಲ್ಲ ತೆಗೆದ್ ಬಿಡು.
सही उठते हैं कल इसका फ्रेंड है।
ಹೇ ಕ್ವಾಣ ದೊಡ್ಡ ಕ್ವಾಣ ಆಗ್ಯಾನ ನೋಡ್ರಿ, ಇಷ್ಟು ಉದ್ದಾಗ್ಯಾನ ಅಂದ್ರೆ ಇಷ್ಟು ಉದ್ದಾಗ್ಯಾನ ಏನೇ ಇಲ್ಲ ನೋಡ್ರ. ಚಿಕ್ಕಿ ಬಲ್ರಿ ಏನೊಂದ್ ರೂಪಾಯಿ ಅಷ್ಟು ಇದೇನಿಲ್ಲ.
ये लंबा, ये लंबा, मतलब ये मतलब इस अभी जो मुंह है ना, उसका नाम भी लंबा है।
ಇದು ನೋಡ್ರಿ ಇವ ಹೆಂಗನ ನೋಡ್ರಿ ಈಗ ಇವ. ಏಯ್ ಏಯ್ ಚಂದ ಹಂಗೆ ಹುಚ್ಚುಚ್ಚು ಮಾಡಬಾರ್ದು.
ये लंबा, ये लंबा।
ಈಗ ಮಿಕ್ಕು ಆರಾಮ್ಸೆ ಬತ್ತವನಿಗೆ ಆರಾಮಿಲ್ಲ, ಹಂಗೆ ಮಾಡಬಾರ್ದು. ಜರ ಲೈಟಾಗಿ ಜ್ವರನೂ ಹೊಂಟವ್ರಿ ಅವನಿಗೆ.
अबे ये दबा बोल रहा हूँ मैं। क्या ये
ಮತ್ತು ಸಂಜೆಗೆ ಅವನಿಗೆ ಡಾಕ್ಟರ್ ಬಲ್ ಒಯ್ಬೇಕು ನೋಡ್ರಿ.
ये कितना कितना बासठ होगा?
ಅದಕ್ಕೆ ಅವ್ರು ಊಟ ಮಾಡೋದು ಜರ ಕಮ್ಮಿನೇ ತೋರಿಸ್ಲಕತ್ತೀನಿ ರೀ ಇವತ್ತನ, ಜಾಸ್ತಿ ತೋರ್ಸಲ್. ಇವಾಗಿನ ಕೆಲವೊಂದು ಜನ ಎಲ್ಲ ಥರ ನೆದರ್ ಆತದ ಹಿಂಗತ್ತ. ನಾ ಅಂಥವ್ರೆ ಎಲ್ಲ ನಾ ನಂಬಂಗಿಲ್ಲ, ಬಟ್
बस बस बस, इतना इतना मारा नहीं मत मार।
ಏನು ಮಾಡಮ್.
दस रुपए दूंगा।
ರೂಪಾಯಿ ಕೊಡ್ತಾನಂತವ ನಿಂಗೆ ಕಾಲು ಒತ್ತದು.
ಐವತ್ತು ರೂಪಾಯಿ। चल बे। ऊपर, आपके ऊपर देखो, आपके ऊपर देखो, आपके ऊपर मकड़ी है,
ಐವತ್ತು ರೂಪಾಯಿ ಕೊಡ್ತೀನಿ ಅವನಿಗೆ, ಅದು ಬಿಡು ನೀ. ಒಮ್ಮ ಮಕಡಿ ಕಾ ਛೋಡ ತುಮ್ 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 ದೋನೋ ದೇಖೋ.
लकड़ी है।
ನಿಂಗೆ ಐವತ್ತು ರೂಪಾಯಿ ಕೊಡ್ತೀನಿ ಅವನಿಗೆ ಕಾಲು ಒತ್ತಕ.
ಇಲ್ಲ,
ನೋಡ್ರಿ ನೋಡ್ರಿ ಅದು ಹೆಂಗೆ ನಡ್ದದ.
ನಾ ಹತ್ತು ರೂಪಾಯಿ ಕೊಡ್ತೀನಿ ನನಗೆ. ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ.
ಹ್ಞೂ ಊಟ ನಡ್ದದ. ಬುಲಾ ದೇವರಾಜ್ ತು ಬಿ.
बोल आओ खड़े करते बोल।
ಹ್ಞೂ ಅವು ಖಾನಾ ಖಾತೆ.
आओ खाना खाते हैं।
ಹಾಂ, ಹೆಂಗಾಗ್ಯದ ಮಿಕ್ಕು?
चल।
ಹೇ ಅವ ಏನಕ್ಕಿರ್ಲ ಚಂದ ನಡೀತದ ಅವ್ರಿಗೆಲ್ಲ. ಇಲ್ಲ इधर देखो तीनों कैसा बनाए?
अच्छा अच्छा अच्छा।
हाँ अच्छा ना, ಚಲೋ ಖಾ ಲೋ.
ದಿಲ್ಲಿದಾಗ ಫುಲ್ ಮಾಡ ಆಗ್ಯದ, ಮಳೆ ಬರ್ತದಂತ ಸಾರ್ಸಿ.
ಹ್ಮ್ ಫುಲ್ ಗಾಳಿ ಬಿಸ್ಲಕತ್ತದ. ಈಗ ಬಡ ಬಡ ಬಟ್ಟಿ ತಕ್ಕೋತೀವಿ. ಫುಲ್ ಮಾಡ ಅಂದ್ರೆ ಮಾಡ ಆಗ್ಯದ ನೋಡ್ರಿ. ಈಗ ಅಣ್ಣದವ್ರಿಗೆ ಈಗ ಟ್ಯೂಷನ್ ಕರ್ಕೊಂಡು ಹೋಗ್ಬೇಕು. ಇವಿಸ್ ಬಟ್ಟಿ ತೆಗ್ದೀನಿ, ಆ ಕಡೆನೂ ಬಟ್ಟಿ ತೆಗೆದೀಗ ಬಡ ಬಡ ಈಗ ಅಣ್ಣದವ್ರಿಗೆ ಟ್ಯೂಷನ್ ಬಿಟ್ಟು ಬರ್ತೀನಿ. ನಡ್ರಮ್ಮ ನಡಿ ಒಳಗಡೆ. ಈಗ ನೋಡ್ರಿ ಇಲ್ಲಿ ಮಳೆ ಬರಂಗ ಆಲಕತ್ತದ. ಹಂಗಂತ ಕೇಸ ಈಗ ಫಸ್ಟ್ ಹೋಗಿ ಚಿಕ್ಕುಗ ದವಾಖಾನಿ ತೋರ್ಸ್ಕೊಂಡ್ ಬರ್ತೀನಿ ರೀ. ಮತ್ತು ಮಿಕ್ಕುಗ್ ಟ್ಯೂಷನ್ ಬಿಟ್ಟು ಬರ್ತೀನಿ. ಮತ್ತು ಟ್ಯೂಷನ್ದಾಗ ಕುಂದಿರ್ತಾನೆ ಬಿಡ್ತೀನಿ, ಇಲ್ಲಾಂದ್ರೆ ಕರ್ಕೊಂಡು ಬರ್ತೀನಿ. ಇಸು ಬಟ್ಟೆ ತೊಗೊಂಬಂದಿನಿ, ಇಷ್ಟು ಬಟ್ಟೆ ಮಡ್ಸ್ಬೇಕು, ಕಸ ಗುಡಿಸ್ಬೇಕು, ಭಾಂಡೆ ತೆಗ್ಬೇಕು, ಇನ್ನ ಜಗ್ಗಿ ಕೆಲಸ ಅಡ್ಗೆ ಗಿಡ್ಗೆ ಎಲ್ಲ ಮಾಡಬೇಕು. ಫಸ್ಟ್ ಇವ್ನಿಗೆ ತೋರ್ಸ್ಕೊಂಬರ್ತೀನಿ. ಫಸ್ಟ್ ಮಕ್ಕಳ್ರಿ, ಆಮ್ಯಾಗ ಎಲ್ಲ ಕೆಲಸ ಕಾರ್ಯ ಹೌದಿಲ್ಲ. ಏನು ಹೇಳ್ಬೇಕ್ರಿ, ಆಮೇಲೆ ನಿಮ್ಮ ಜೊತೆ ಒಂದು ಸ್ವಲ್ಪ ಡಿಸ್ಕಷನ್ ಮಾಡ್ತೀನಂತ, ಆಮ್ಯಾಗ ಸ್ವಲ್ಪ ನಾ ಮಾತಾಡ್ತೀನಂತ. ಫಸ್ಟ್ ರೀ ತೋರ್ಸ್ಕೊಂಬರ್ತೀನಿ ರೀ. ಇನ್ನವ್ರೀಗ ಟ್ಯೂಷನ್ ಬಿಡ್ಲಕ್ಕೆ ಹೊಂಟೀನಿ ರೀ. ಈಗ ಮಳಿ ಹೊಂಟದ ನೋಡ್ರಿ. ಈಗ ಇಲ್ಲಿ ನೋಡ್ರಿಗ ಮಾರಿ ಮ್ಯಾಗೆಲ್ಲ ನೀರು ಸಿಡ್ಲಿಕತ್ತದ. ಮಳಿ ಅಂದ್ರೆ ಮಳಿ ಹೊಂಟದ, ಚಿಟಿ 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 ಇರ್ಲಕ್ ಚಿಟಿ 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 ಮಳಿ ಹೊಂಟದ ನೋಡ್ರಿ. ಹಂಗೆ ಒಂದು ಸ್ವಲ್ಪ ಬಿಸಿಲು ಬಂದಂಗೂ ಆಯ್ತು, ಮತ್ತು ಹಂಗೆ ಮಳಿಗ ಐತಿ. ಈಗ ಜೋರು ಆಗ್ಲಕತ್ತದ ನೋಡ್ರಿ. ಈಗ ಮಳಿಗ ಮಾರಿ ಮ್ಯಾಗೆಲ್ಲ ಬೀಳ್ಲಕತ್ತದ ನೋಡ್ರಿ. ಈಗ ಈಗ ಫಸ್ಟ್ ಬಿಟ್ಟು ಹೋಗ್ತೀವಿ ಬಡ ಬಡ. ಈಗ ಚಿಕ್ಕುಗ ದವಾಖಾನಿಗೆ ನಾವು ಕರ್ಕೊಂಡು ಹೋಗ್ತೀನಿ. ಹಂಗೆ ಹೆಂಗದ ಮಳಿ ನೋಡ್ರಿ. ಈಗ ಮಳಿ ಬೀಳತ್ತದ ನೋಡ್ರಿ. ಈಗ
थोड़े बहुत कम भी आने वाले हैं।
ಈಗ ಈಗ ನೋಡ್ರಿ, ಈಗ ಚಿಕ್ಕೋಣ ಮನೆಗೆ ಬಂದನ, ಡಾಕ್ಟ್ರ್ ಇದ್ದಿದ್ದಿಲ್ಲ, ಮನೆಗೆ ಕರ್ಕೊಂಬಂದಿನಿ. ನೀ ಅನ್ಕಸನ ಓದಮ್ಮ, ಡಾಕ್ಟ್ರ್ ಬರತನ, ನಾ ಇಟ್ಟು ಕೆಲಸ ಮಾಡ್ಕೋತೀನಿ ಅಂತೀನಿ. ಇಷ್ಟು ಬಟ್ಟೆ ಮಡ್ಸ್ಬೇಕು ಈಗ ಬಡ ಬಡ. ಮತ್ತಂದ್ರೆ ಏನು ಮಾಡ್ಬೇಕು ನಾ ಅಂದ್ರೆ ಇಷ್ಟು ಭಾಂಡೆ ತಿಕ್ಕೋಬೇಕ್ರಿ. ಈಗ ಪಟ ಪಟನ ಮಾಡ್ಕೋತೀನಿ ನೋಡ್ರಿ ಎರಡು ಕೆಲಸ. ಮತ್ತೆ ಇನ್ನು ಡಾಕ್ಟ್ರ್ ಬರ್ಬೇಕಮ್ಮ, ಐದೂವರೆ ಆರಕ್ಕೆ ಬರ್ತಾನಂತ. ಈಗ ಆ್ಯಕ್ಚುಲಾಗಿ ನಾಲ್ಕೂವರೆ ಆಗ್ಲಕತ್ತ ಟೈಮ್, ಸೊ ಅದಕ್ಕೋಸ್ಕರ ನೋಡ್ರಿ. ಏನಾಗ ಅಣ್ಣ ಊಟ ಮಾಡಿದ್ದಿಲ್ಲ, ಈಗ ಒಂದು ಸ್ವಲ್ಪ ಓದನ, ಈಗ ಓದೋದಾಗಣ. ಈಗ ನೋಡು ಸ್ವಲ್ಪ ಅನ್ನ ಹಾಕಿ ಕೊಟ್ಟಿನಿ, ಸಾರು ಗರಂ ಮಾಡಿ ಅದೇ ಉಣ್ತೀನಲ್ಲತ್ತ ನೋಡ್ರಿ. ಬೇರೆದೇನ್ರ ಮಾಡ್ಕೊಡ್ತೀನಿ. ಮತ್ತಂದ್ರೆ ಈಗ ಈ ದಾಳಂಬ್ರಿ ಎಲ್ಲ ಕೊಯ್ದು ಕೊಡ್ತೀನಿ ಅಂದ್ರೆ ವಲ್ಲ ನನಗೆ. ಅದೇ ಒಂದು ಪಾಲಕ್ ಅಂದ್ರೆ ಅವ್ನಿಗೆ ಭಾಳ ಇಷ್ಟ ರೀ, ಅದೇ ಬೇಕು ಅದೇ ಬೇಕಂದನು ಅದೇ ಉಣ್ತೀಗ ನೀ. ಹ್ಞೂ ಸರಿ ತೊ ಅಂದ್ರೆ ಅದೇ ಉಣು ನಿಮ್ಮ ಮತ್ತಿನ ಆಮ್ಯಾಗ ಪಾಲಕ್ ಫ್ರೈ ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ.
ಪಾಲಕ್ ಫ್ರೈ ಇಲ್ಲ, ಇದು ಪಾಲಕ್ ಸಬ್ಜಿ.
ಇದೇ ಬ್ಯಾಳಿನೇ ಮಾಡಲಿ ಚಂತನ, ಒಂದು ಕುಕ್ಕರ್ ಮಾಡಿ ಇಟ್ಬಿಡ್ಲಿ. ಹಾಂ, ಒಂದು ಕುಕ್ಕರ್ ಮಾಡಿ ಇಡ್ತೀನಪ್ಪ. कैसा बोल रहे हैं देखो, वही खाना है उसको, पूरा दिन बोल रहे कुकर बना के रख दो. ಇದು ಮಾಡತ್ತೀನಿ ತಿನ್ನಪ್ಪ ಅಂದ್ರೆ ಕೊಯ್ದು ಕೊಡ್ತೀನಿ ವಲ್ಲ ಅಂತ ನೋಡ್ರಿ. ಈಗ ನೋಡ್ರಿ ಅಣ್ಣಗ ದವಾಖಾನಿಗೂ ಕರ್ಕೊಂಡು ಹೋಗ್ತೀನಿ. ಈಗ ಟೈಮ್ ಆಗ್ಯದ, ಈಗ ಆರೂವರೆ ಸಮಥಿಂಗ್ ಆಗ್ಲಕತ್ತದ. ಈಗ ಹೋಗ್ಕೇಸಿನ ಮಿಕ್ಕಗೂ ಕರ್ಕೊಂಬರ್ಬೇಕು, ಪ್ಲಸ್ ಇವ್ನಿಗೆ ದವಾಖಾನೆನೂ ತೋರ್ಸ್ಕೊಂಬರ್ಬೇಕು. ಹಾಗೆ ಮನಿನೂ ಎಲ್ಲ ಚಂದನತ್ತ ಈಗ ಸ್ವಚ್ಛ ಮಾಡ್ಕೊಂಬಿಟ್ಟಿನಿ, ಎಲ್ಲ ನೀಟ್ ಮಾಡ್ಕೊಂಬಿಟ್ಟಿನಿ. ಇದ್ದಿದ್ದು ಒಂದು ರೂಮ್ದಾಗ ಎಲ್ಲ ಸರ ನೋಡ್ಕೋಬೇಕಲ್ರಿ, ಹಂಗಂತ ಇವೆಲ್ಲ ಸ್ವಚ್ಛನೂ ಮಾಡಿಟ್ಕೊಂಡು ಈಗ ಏನೇನು ಅಡುಗೆ ಮಾಡ್ಬೇಕಂತ. ಈಗ ದಾಳಂಬ್ರಿ ಎಲ್ಲ ಸುಲ್ದು ಕೊಟ್ಟಿನಿ, ತಿನ್ನು ಅಂದ್ರೆ ತಿಂದಿಲ್ಲ. ಈಗ ಮಿಕ್ಕೋಣ ಬರ್ತಾನಲ್ರಿ ಅವ ಇವ ಕಲ್ತಿಬ್ರು ತಿನ್ನಲ್ಲ ಕಲ್ತ್ಬಿಟ್ಟಿನಿ. ಹಾಗೆ ಒಂದು ಸ್ವಲ್ಪ ಅವ್ರ ಸಲುವಾಗ ಏನಾರ ಸ್ನ್ಯಾಕ್ಸ್ ತಿನ್ಬೇಕಂತ ಒಂದಿಷ್ಟು ಕಡ್ಲಿ ನೆನಿಟ್ಟಿದಲ್ರಿ, ಕಡ್ಲಿನೂ ಕುದಿಸಿಟ್ಬಿಟ್ಟಿನಿ ಒಂದು ಸ್ವಲ್ಪ. ನೋಡಮ್ರಿ ಏನೇನು ಮಾಡ್ತಾರೆ ಏನು ಮಾಡ್ತಾರೆ. ನಡಿ ಹೋಗಂಬ.
ಮೆಸೇಜ್ ಕ್ಯಾ ಕೃಷ್ಣ मैंने.
ಹ್ಞೂ ನಡಿ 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 ಹೋಗಮ್ಮ ನಡಿ. ಈಗ ಹೋಗಿ ನೀ ದವಾಖಾನೆಗೆ ತೋರಿಸಿ ಮತ್ತಂದ್ರೆ ಮಿಕ್ಕು ಕರ್ಕೊಂಬರ್ತೀನಿ.
सचिन चाचू.
ನಡಿ ಅಮ್ಮ ಬಾ. ನೋಡ್ರಿ ನಾವು ವಾಪಸ್ ಮನಿಗೂ ಬಂದ್ವಿ, ಹೋದೇವ್ ಬಿ ಬಂದೇವ್ ಬಿ ನಾವು ಮನೆಗೆ. ಅಲ್ಲಿ ಡಾಕ್ಟ್ರೇ ಇಲ್ಲ, ಅವರು ಇದಕ್ಕೆ ಹೋಗ್ಯಾರತ್ತ, ನಮಾಜ್ ಮಾಡಕ್ಕೆ ಹೋಗ್ಯಾರಂತ. ಸೊ ಮನೆಗೆ ಬಂದ್ಬಿಟ್ವಿ, ಮಧ್ಯಾಹ್ನ ಹೋಗಿದ್ವಿ, ಹಾಗೆ ಹೋಗಿ ಬಂದ್ಬಿಟ್ವಿ. ನಾ ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ತಪ್ಪ ತೊಗೊಂಬಂದಿನಿ, ಖಟ್ಟಮಟ್ಟೆ ಚಟ್ನಿ ಅವ್ನಿಗೆ ಸ್ವಲ್ಪ ಇಷ್ಟ ಮಾಡ್ಕೊಡ್ಬೇಕಲ್ಲಕತ್ತೀನಿ. ಅದು ಒಂದೇ ತಂದೀನಿ, ಮತ್ತೇನು ತಂದಿಲ್ಲ. ನೀನ ಮೆಣ್ಸಿನ್ಕಾಯಿ ಕೊತ್ತಂಬರಿ ಪೊತ್ತಂಬರಿ ಎಲ್ಲ ಪಾಲಕ್ ಎಲ್ಲ ಜಗ್ಗಿ ಅವ ನೋಡಮ್ರಿ. ಈಗ ಏನಾರೇ ಮಾಡ್ಬೇಕು ನೋಡ್ರಿ ಈಗ ಅಡುಗೆ ಬಡ ಬಡ. ನೀವು ಓದ್ಕೋ ಅಮ್ಮ,
ಪೊಯ್ಯಿಗೆ ಓದಿದ್ಲ.
ಎಂದ್ರ ಭೀ ಓದ್ಕೋಪ್ಪ, ಪೇಪರ್ ಅವ, ಹಾಗೆಲ್ಲ ಮಾಡಬಾರ್ದು. ಹ್ಞೂ ಆಯಿತು. ಈಗ ಕೈ ತಗೋರಿ ಇಬ್ರು ಕಲ್ಕಿಸ ಸ್ವಲ್ಪ ದಾಳಂಬ್ರಿ ತಿನ್ರಿ, ಆಮ್ಯಾಗ ಉಳ್ಕಿದ್ ಕಾರ್ಯಕ್ರಮ.
ಇಲ್ಲ ಇಲ್ಲ.
ಇಲ್ಲ ಗಿಲ್ಲ ಅಂದ್ರೆ ಏನಿಲ್ಲ, ಬಾಯ ಮ್ಯಾಗ ಬೀಳ್ತಾವ ಬೆಲ್ಲ.
अरे मुझे नहीं खाना, मुझे नहीं खाना.
ಇವ್ರಿಗೆ ತಿನ್ನಿಸ್ ಸಿಗ್ತೀನಿ ಅಂದಾರ್ರಿ.
ನೋಡ್ರಿ ಫ್ರೆಂಡ್ಸ್, ಭಾಳ ಜ್ವರ ಬಂದವ.
ಅನಾಥನ ಬೋಲ್ತೆ
ಕೂದಲು ಏನಾದ ನಮ್ಮ ಮಮ್ಮಿ ಕಟಿಂಗ್ ಮಾಡ್ಸಿ ಚಂದ ಕಾಣಿಸ್ತೀನಿ
ಈಗ ಇದು ವಾರಕ್ಕೆ ಕೊಡೋದ ಅಂತ ಇದು ತಿಂದಿಗೆ ಮಾಡ್ರಿ, ಆಮ್ಯಾಗ ಏನ್ ತಿನ್ನೋದಲ್ಲ ಅದು.
ನೋಡ್ರಿ. मुझे नहीं खाना, मुझे मुझे खाना खाना है.
ಚಿಕ್ಕು ಚಂದ. हाँ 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 वो भी खा लियो, इधर आ, इधर.
ओ यार, मोए मोए.
हम्म
ಬರೀ ಫ್ರೆಂಡ್ಸ್ ದಾಳಂಬ್ರಿ ತಿನ್ನಮಿ, ಬರೀ ಫ್ರೆಂಡ್ಸ್ ದಾಳಂಬ್ರಿ ತಿನ್ನಮಿ.
ಹ್ಮ್ ಹೆಂಗದ ಅಣ್ಣ ದ್ರಾಳಂಬ್ರಿ? ದಾಳಂಬ್ರಿ ಹೆಂಗದ ಅಣ್ಣ? ಸೂಪರ್ ಅಲ್ಲ? ಈಗ ನೋಡ್ರಿ, ಈಗ ನಾ ಐದು ಅನ್ನಟ್ಟಿಗೆ ಎಲ್ಲರೂ ಹೊಟ್ಟೆಗೆ ಹೋಗ್ಬಿಡ್ತದ ಅದು. One two three start go. ಶಾಣ ಕೂಸುಗಳು ಬಡ ಬಡ ತಿಂತಾರೆ, ದಡ್ಡರ್ ತಿನ್ನಂಗಿಲ್ಲ. ನಾನು ನೋಡ್ರಿ ಈಗ ಕಡ್ಲಿ ಕುದಿಸಿದ, ಈಗ ಸ್ವಲ್ಪ ಉಪ್ಪು ಹಾಕಿಸಿನ ನಾ ಇದು ಕುದಿಸ್ಕೊಂಡಿದ್ದ. ಈಗ ಇಬ್ರು ಅಣ್ಣದವ್ರು ತಿಂತಾರತ್ತ. ಈಗ ಅನಾರೇ ತಿಂದಿಲ್ಲ, ದಾಳಂಬ್ರಿ ತಿನ್ನಿಲ್ಲ, ಈಗ ಇದೇ ತಿಂತಾರಂತ. ಈಗ ಹೇಳಿರ್ ತಗೋಪ್ಪ ಚಮಚ. ಈಗ
ಮತ್ತೆ ಮಮ್ಮಿ ಇದು ಮಾಡಲ್ಲ.
ತಿನ್ರು ಅಂದ್ರೆ ತಿನ್ನಲ್ಲಾಗ್ಯಾರ. ಹ್ಞೂ ತಿನ್ರಿ, ಹೋರ್ ಹೋರ್ ಇಬ್ರು ತಿನ್ರಿ, ನಿಮ್ಮಿಬ್ಬರ ಸಲುವಾಗಿ ಕುದಿಸೀನಿ.
ವಾವ್ ಕ್ಯಾ
ತಿನ್ರಿ, ಎದ್ ಕುಂದ್ರ, ಸಾವ್ಕಾಸ ಸಾವ್ಕಾಸ. ಹ್ಞೂ ತಿನ್ರಿ, ಚಂದ ಕುಂದರ್ ಚಂದ ಕುಂದರ್ ಇಬ್ರು.
ओ भाई क्या मैं झूठा
ಚಿಕ್ಕು ಸಾವ್ಕಾಸ ತಿನ್ರಿ ಇಬ್ರು. ನಿಮ್ಗೆ ಏನು ಇಷ್ಟ ತಿನ್ರಿ.
आधा
ಏ ಅದು ಅನ್ನ ತೆಗೆದು ಅದರೊಳಗೆ ಹಾಕಿ ಕುದಿಸ್ಬಿಟ್ಟಿದ್ದೇನ, ಏನಾಗಲ್ತು ಅದಕ್ಕೆ,
अरे यार ಇದಾಗಲ್ಲ.
ಏನಾಗಲ್ತೇನು. ಚಂದದಲ್ಲ?
ಏನು
ಇಲ್ಲಿ ನೋಡ್ರಿ ಇಬ್ಬರದು ನೋಡಿ ಪ್ರೀತಿ ನೋಡ್ರಿ ಅಣ್ಣ ತಮ್ಮಂದು. ಹಾ ಏ ಚಿಕ್ಕು ಹಂಗೆ ಮಾಡಬಾರ್ದು, ಚಿಕ್ಕು ಹಂಗೆಲ್ಲ ಮಾಡಬಾರ್ದು, ಹುಚ್ಚು ಹುಚ್ಚು ಚಿಕ್ಕು ಹಂಗೆಲ್ಲ ಇರ್ಲಿ ಇರ್ಲಿ ತಿನ್ನು. ಹ್ಮ್ ಗುಡ್. ದೇವರಾಜ್ ಅಣ್ಣನು ಬಂದ ನೋಡ್ರಿ, ಅವನು ತಿಲ್ಲತ್ತಾನ ನೋಡ್ರಿ. ಕೆಸ ಬನೆ ದೇವರಾಜ್?
अच्छा
ಅಚ್ಚಾ, ಮೂರು ಮಂದಿ ತಿಲ್ಲತ್ತಾರ ನೋಡ್ರಿ ಅವ್ರು. ಏ ಚಿಕ್ಕು ಹಂಗೆಲ್ಲ ಮಾಡಬಾರ್ದು, ಹುಚ್ಚು ಹುಚ್ಚು ತಿನ್ನಲಕ್ಕ ಅವ್ರು ಮೂರು ಮಂದಿ. ಇಲ್ಲ ಓದ್ತಾನಂತ ಇವ್ರು ಕೂಡ ಬಂದಾನ, ಅವನು ತಿಲ್ಲತ್ತಾನ ನೋಡ್ರಿ. ನಾ ಹಂಗ ಹಿಂಗ ಮಾಡಿ ದಳಂಬ್ರಿ ತಿಲ್ಲತ್ತೀನಿ. ತಿನ್ರು ತಿನ್ರು ಅಂದ್ರೆ ತಿನ್ನಲಾಗ್ಯಾರ. ಏನು ಮಾಡಲಿ, ಸಂತೋಷ ಬರ್ಲಿಕ್ಕೂ ಲೇಟ್ ಆಗ್ತದ, ತಿನ್ಬಿಡಾಮ ಈಗ. ಹಂಗೆ ಅವ್ರಿಗೂ ಒಂದೊಂದು ಬೈಟ್ ತಿನ್ನಿಸ್ಲತ್ತೀನಿ ನೋಡ್ರಿ. ಮೂರು ಮಂದಿ ಅಣ್ಣದರು ಓದ್ಲಕತ್ತಾರ. ನಾಳೆಗೆ ಮಿಕ್ಕುನ್ ಪೇಪರ್ದ, ದೇವರಾಜ್ದು ಮತ್ತು ಚಿಕ್ಕುಂದು ಚುಟ್ಟಿ ಅದ. ದೇವರಾಜ್ ಪಟಾಫಟ್ ಕಾಮ್ ಕರ್. ಅವ್ರ ಮೂರು ಮಂದಿ ಹಂಗೆ ಓದಿಸ್ಕೊಲ್ನು ಕತ್ತೀನಿ, ಹೋಮ್ವರ್ಕ್ನು ಮಾಡಿಸ್ಲತ್ತೀನಿ, ಸಂಗಟ ನಾ ಈಗ ರೊಟ್ಟಿನೂ ಮಾಡ್ಕೋಬೇಕಲ್ಲತ್ತೀನಿ. ಇಲ್ಲಿ ಇಷ್ಟು ಕೌದಿ ತೆಗದ್ ಕೇಸಿನಾಗ ಕಿಲ್ಲಿಟ್ಟಿ ನೋಡ್ರಿ. ಮನುಷ್ಯ ನೋಡ್ರಿ ಇದ್ದಿದ್ರದಾಗ ಅಡ್ಜಸ್ಟ್ ಮಾಡ್ಬೇಕು, ನಾವು ಅಡ್ಜಸ್ಟ್ ಮಾಡ್ಬೇಕು, ನಮ್ಮ ಮಕ್ಕಳಿಗೂ ನಾವು ಕಲಿಸ್ಬೇಕು ಹೆಂಗೆ ಅಡ್ಜಸ್ಟ್ ಆಗಿರ್ಬೇಕಂತ ಕೇಸಿನ. ಈಗ ನಾ ಏನು ಮಾಡ್ತೀನಿ, ಈಗ ಬಡ ಬಡ ಈಗ ಒಂದಿಷ್ಟು ಈಗ ನಾ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಪಟ ಪಟ ರೊಟ್ಟಿ ಮಾಡ್ಕೇಸಿಂದ ಸ್ವಲ್ಪ ಇರ್ತಾರೆ ಪಾಲಕ್ ಫ್ರೈ ಮತ್ತಂದ್ರೆ ಕಗ್ ಟೊಮೆಟೊ ಚಟ್ನಿ ಮಾಡ್ಬಿಡ್ಬೇಕಂತಲ್ಲತ್ತೀನಿ. ಸೊ ಹಿಂಗದ ನೋಡಿ ಪ್ರೊಸೀಜರ್. ಈಗ ನಾ ಬಡ ಬಡ ಈಗ ರೊಟ್ಟಿ ಮಾಡ್ತೀನಿ ನೋಡಿ. ಉತ್ತರ ಕರ್ನಾಟಕ ಸ್ಟೈಲ್ ಖಡಕ್ ಜೋಳದ ಬಿಸಿ ಬಿಸಿ ರೊಟ್ಟಿ ಮಾಡಕತ್ತೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ.
ಹೌದು ನೋಡ್ರಿ, ನಾ ಮಾಡ್ಲತ್ತೀನಿ ಜೋಳದ ರೊಟ್ಟಿ ಮಸ್ತ್ ಅನ್ನತ್ತ. ಈಗ ಸಂತೋಷ್ ಅವ್ರನ್ನು ಹೊಂಟಾರ, ಚಿಕ್ಕೋಣ ದವಾಖಾನಿನೂ ಕರ್ಕೊಂಡು ಹೋಗ್ಬೇಕು. ಇವತ್ತೇನು ಬರೀ ದವಾಖಾನಿ ದವಾಖಾನಿ ಅಂತೇವ, ಡಾಕ್ಟರ್ ಏನು ಬರಂಗ್ ಕಾಣಿಸಲ್ಲ ಏನ. ಅವ್ರು ಇರ್ಲಿಲ್ಲ ಅಂದ್ರೆ ಬೇರೆ ಕಡೆಗೆ ಹೋಯ್ತಿ, ಅವ್ರು ಇದ್ರಂದ್ರೆ ಮತ್ತೀಗ ಅವ್ರ ಬಳಿ ತೋರ್ಸ್ಬೇಕಂತ ಪ್ಲಾನ್ ಅದ. ಇಲ್ಲಿ ಬಡ್ಲಿಕತ್ತೀನಿ, ಇಲ್ಲಿ ಆಲಕತ್ತದ, ಇಲ್ಲಿ ಆಗ್ಯಾದ ನೋಡ್ರಿ ರೊಟ್ಟಿ.
ಮಮ್ಮಿ ಘಮ ಘಮ ವಾಸನೆ ಹೊಂಟದ, ಏನ್ ಮಾಡ್ಲತ್ತಿದಿ?
ನಾ ಟಮಟೆ ಚಟ್ನಿ ಮತ್ತಂದ್ರ ಪಾಲಕ್ ಫ್ರೈ ಮಾಡ್ಬೇಕಲ್ಲತ್ತೀನಿ.
ಹ್ಮ್
ರೊಟ್ಟಿ ಆಗ್ಯದ ಈಗ, ರೊಟ್ಟಿ ಆಗ್ಯದ.
ಹ್ಮ್
ಯಾಕಂದ್ರ ಹಂಚ್ ಕಾಯ್ದಿತ್ತಲ್ಲ, ಇದೇ ಹಂಚ್ ಮ್ಯಾಗ ಏನ್ ಮಾಡ್ತೀನಿ ಅಂದ್ರೆ ಈಗ ಮೆಣಸಿನ್ಕಾಯಿ, ಟಮಾಟ, ಬೆಳ್ಳುಳ್ಳಿ ಹುರ್ಕೊಲಕತ್ತೀನಿ. ಮತ್ತಂದ್ರ ಇದ್ರಾಗ ಈಗ ಉಳ್ಳಾಗಡ್ಡಿ ತಪ್ಪಲ್ನು ಹಾಕ್ತೀನಿ ನೋಡಿ. ಕೊಯ್ಸ್ಕೊಂಡಿದ್ದು ಉಳ್ಳಾಗಡ್ಡಿ ತಪ್ಪಲ್ ಅದ, ಈಗ ಇದನ್ನು ಹಾಕ್ತೀನಿ. ಅದ್ರ ಇದು ಸಿಂಕ್ ಇದು ಕಟ್ಟಿ ತೊಳ್ಕೊಂಡಿಲ್ಲ, ಇದು ಎರಡು ಮಾಡ್ಕೆಸಿಂದ ಕಟ್ಟಿ ತೊಳ್ಕೊಂಡು ಕುಂದಿರ್ತೀನಿ ನೋಡಿ. ಈಗ ಜರ ಜರ ಉಳ್ಳಾಗಡ್ಡಿ ತಪ್ಪಲ್ ಹಾಕಿ ಇದಕ್ಕ ಫ್ರೈ ಮಾಡ್ತೀನಿ ನೋಡ್ರಿ. ಇವ್ರಿಬ್ರಿಗೆ ದವಾಖಾನಿಗೆ ಹೋಗಲ್ಲಕತ್ತೀನಿ. ಏನಂದ್ ಶ್ರೀನಾ, ಬಡ ಬಡ ಹೋಗ್ರಿ,
ಸರ್ರ
ಸರ ಸರ ಬರ್ರಿ. ಇಟ್ ಒಂದ್ ಅರ್ಧ ಗಂಟೆ ಐತ್ರಿ. ಇವ್ನಿಗೆ ಲೂಸ್ ಮೋಷನ್ ಹೆಂಗಲತ್ತದ, ಇವ್ನಿಗೆ ಉಲ್ಟಿ ಹೆಂಗಲತ್ತದ, ಇವ್ನಿಗೆ ತ್ರಾಸ ಹೆಂಗಲತ್ತದ, ಇವ್ನಿಗೆ ಏನ್ ಆಲಕತ್ತ ಏನ್ ಕೇಳಿದಿನಿ.
ಫತ್ತ. ಯಾಪ?
ಒಂದ್ ಅರ್ಧ ಗಂಟೆ ಆಯ್ತು, ನಾವು ನಗದೆ ನಗಲಕತ್ತಿ.
ಫತ್ತ
ಹಂಗೆಲ್ಲ ಮಾಡ್ಬೇಡ, ಹೋಗ್ ಹೋಗ್. ಏ ಹೊರೆ ಹೊರೆ ಇಬ್ರು ಹೊರಿಗ.
ಸೌಂಡ್ ಹೆಂಗ್ ಬರ್ತಾವಾಗ?
ಏ ಶ್ರೀ ಓಲಾಗ ಹೋಗೋ ಮಾಡ.
ಸರ್ ಸರ್.
ಕೂದಲಿತ್ತಲ್ಲ.
ಇವ್ರಿಬ್ರಿಗೆ ಬಡ ಬಡ ಈಗ ದವಾಖಾನಿಗೆ ಕಳಿಸ್ತೇನ್ರಿ ಸರ್. ಸರ್ ಏನು ಶ್ರೀ ಇನ್ನೊಮ್ಮೆ ಹೇಳು.
ಹ್ಞೂ ಫತ್ತ ಕಳಿಸ್ತಿ.
ಬಡ ಬಡ ಹೋರಿ ಸರ ಸರ ಬಾಲತ್ರಿ. ಎಂತ ಗಲೀಜ್ ಮಾತಾಡ್ತಾರ ನೋಡ್ರಿ, ಏನ್ ಮಾಡ್ಬೇಕ್ರಿ ಇಂಥವ್ರಿಗೆ.
ಸರಿ ಬಾಯ್, ತೆಗಿ ಏಟು ಹೇಳು, ಸರ್ ಸರ್ ಹೇಳು.
ಹೋ ಬಡ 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 ಹೋರಿ ರೀ, ಅಜ್ಜ ಜಲ್ದಿ ಹೋಗಿ ತೋರ್ಸ್ಕೊಂಬಮ್ಮ, ಡಾಕ್ಟರ್ ಹೋಗೋ ಹಂಗಾರ ಹೋಗಿ ಪಟ್ ಅಂತ ಹೋರಿ, ಹೋಗ್ರಿ ಪಟ್ ಅಂತೇಳಿ.
ಹ್ಞೂ ಆಯ್ತು ಹೇಳಪ್ಪ.
ನೋಡ್ರಿ ಈಗ ಮಸ್ತನತ ಪಾಲಕ್ ಪಲ್ಯ ಮಾಡೀನ್ರಿ, ಅಂದ್ರೆ ಪಾಲಕ್ ಫ್ರೈ ಮಾಡೀನ್ರಿ, ಮತ್ತಂದ್ರೆ ಜೋಳದ ರೊಟ್ಟಿ ಮಾಡೀನಿ, ಟಮಟೆ ಚಟ್ನಿ ಮಾಡೀನಿ ನೋಡ್ರಿ, ಮತ್ತಂದ್ರೆ ಉಪ್ಪಿನಕಾಯಿ. ಇದು ನಮ್ದು ಇವತ್ತಿನ ಊಟದಾರ. ಬರ್ರಿ ಎಲ್ಲರೂ ಕಲ್ತ್ಕೆಸಿನ್ರ ಊಟ ಮಾಡಮ್ರಿ ಅಂತ.
ಬರ್ರಿ ಊಟ ಮಾಡಂತ. ಪಾಲಕ್ ಸಾರದ,
ಬರ್ರಿ ಊಟ ಮಾಡಮಿ.
ಪಾಲಕ್ ಸಾರ
ಪಾಲಕ್ ಫ್ರೈ,
ಮತ್ತ
ಬರ್ರಿ ಊಟ ಮಾಡಮಿ ಪರ ಪರ.
ಟೊಮೆಟೊ ಚಟ್ನಿ.
ಅದಿನ ನೀ ಅಂದಿದ್ರೆ ಖಕ್ ಟಮಟೆ ಚಟ್ನಿನೇ ಬೇಕಂತ, ಅದಕ್ಕೆ ಮಾಡಿ ನೋಡು ಹೆಂಗಾಗ್ಯದ
ಮಸ್ತ್.
ಮಿಕ್ಕು ಹೆಂಗಾಗ್ಯದ? ನಾ ಮಿಕ್ಕೂರೇ ಫುಲ್ ಬಾಯಾಗಿನ ಮಾತು ಬರಲ್ಲ ಆಗ್ಯದ, ಒಂದ್ ಅಷ್ಟು ನಡ್ದದ ಊಟ. ಚಿಕ್ಕು ಹೆಂಗಾಗ್ಯದ?
ಭಾಳ ಚಂದ ಆಗ್ಯದ.
ಭಾಳ ಚಂದ ಆಗ್ಯದ. ಡಾಕ್ಟರ್ ಅಣ್ಣಗೆ ಫೋನ್ ಮಾಡಿ ಕೇಳಿದ್ರಿ, ಅವ ಎಲ್ಲೋ ಹೋಗ್ಯಾನಂತ ನಮ್ಮ ಅಜ್ಜಿನ ಸಲುವಾಗ. ಸೊ ನಾಳೆಗೆ ತೋರ್ಸ, ಯಾಕಂದ್ರೆ ಅವ್ರದ್ದು ಕೈಗುಣ ಸರಿಯಾಗದ ಹೌದಿಲ್ಲ. ಇಲ್ಲಿ ಬಂದಾಗ ಹಿಡ್ದು ಅವ್ರ ಬಲ್ಲಿ ತೋರ್ಸೋದು, ಮತ್ತು ಸುಮ್ಮನೆ ಆ ಕಡೆ ಕಡೆ ತೋರ್ಸಕ್ಕೆ, ಮತ್ತಂದ್ರೆ ಇವನಿಗೆ ಸ್ವಲ್ಪ ಟೆಸ್ಟ್ಗಳು ಮಾಡ್ಸವ ಎಲ್ಲ ಬರ್ಸ್ಕೊಂಡ್ ಹೋದಿಲ್ಲ. ಹಂಗನ್ ಕೆಸಿಂದ್ರ ನಾವು ಹೋಗ್ಲಿಲ್ಲ. ಈಗ ನಾವು ಊಟ ಮಾಡ್ಲಕತ್ತೀವಿ. ಹಿಂಗದ ನೋಡ್ರಿ ಇವತ್ತಿಂದ ಊಟ, ಹೌದಿಲ್ಲ?
ಹ್ಞೂ
ಬರ್ರಿ ಎಲ್ಲಾರು ಕಲ್ತು ಊಟ ಮಾಡಮ್ ನಾವು, ನಿಮ್ಮವ್ರು ನೀವು.
ನಮ್ಮ
ನಮ್ಮವರು.
ಹಾ ಹಂಗೆ ಹೇಳ್ಕೊತ ಶ್ರೀ ವಿಡಿಯೋ ಇಷ್ಟ ಆಯ್ತಂದ್ರೆ ಏನ್ ಮಾಡೋ ಚಿಕ್ಕು ಮಿಕ್ಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತ
ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ಪ್ರೆಸ್ ಮಾಡಿ.
ಹಾ ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ.
ಬಾಯ್, ಗುಡ್ ನೈಟ್, ಶುಭರಾತ್ರಿ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಹೌದಿಲ್ಲ?
ಹ್ಮ್.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದುಕ್ಬಾಮ, ಯಾಕಂದ್ರೆ ನಾಲ್ಕು ದಿನದ ಜೀವನ ಅದ, ಹೌದಿಲ್ಪ?
ಹ್ಞೂ ಬಾ.
ಎಲ್ಲರಿಗೂ ಬಾಯ್, ಎಲ್ಲರಿಗೂ ಶುಭರಾತ್ರಿ.